ನಮಸ್ಕಾರ, ಕನ್ನಡ ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಅಕ್ಕಿಯಲ್ಲಿ ನಾವು ವಿಧ ವಿಧವಾದ ರೈಸ್ ಬಾತುಗಳನ್ನು ಮಾಡ್ತೀವಿ. ಈ ಅಕ್ಕಿ ಜೊತೆಗೆ ತರಕಾರಿ, ಸೊಪ್ಪು, ಕಾಳುಗಳನ್ನು ಹಾಕ್ಕೊಂಡು ಬಾತ್ ಮಾಡ್ತೀವಿ. ಇವತ್ತಿನ ಸ್ಪೈಸ್ ಬಾಕ್ಸಿನಲ್ಲಿ ನಾನು ವಾಂಗಿಬಾತ್ ಮಾಡುವ ವಿಧಾನವನ್ನು ತೋರಿಸ್ತೀನಿ. ಈ ವಾಂಗಿಬಾತು ನಮ್ಮ ಕರ್ನಾಟಕದ ಸಂಪ್ರದಾಯದ ಅಡುಗೆ ಇದು. ವಾಂಗಿಬಾತ್ ಅಂದರೆ ಎಲ್ಲರಿಗೂ ಇಷ್ಟ, ಆದರೆ ಬದನೆಕಾಯಿ ಅಂದರೆ ಇಷ್ಟನೇ ಆಗೋದಿಲ್ಲ. ನೀವು ವಾಂಗಿಬಾತ್ ಮಾಡಿ ಯಾಕೆ ಇಷ್ಟಪಡೋದಿಲ್ಲ, ಎಲ್ಲರೂ ಇಷ್ಟಪಡ್ತಾರೆ. ವಾಂಗಿಬಾತನ್ನು ನಾವು ಪಿಕ್ನಿಕ್ಕು, ಟಿಫನ್ಗೆ, ಮದುವೆ, ಪಾರ್ಟಿ, ಫಂಕ್ಷನ್ಸು ಎಲ್ಲದಕ್ಕೂ ನಾವು ತಯಾರು ಮಾಡ್ತೀವಿ. ಅನ್ನವನ್ನು ಆರಿಸಿ ಬದನೆಕಾಯಿ ಬೇಯಿಸಿ ವಾಂಗಿಬಾತ್ ಪುಡಿ ಹಾಕಿ ಕಲಸಿದರೆ ವಾಂಗಿಬಾತ್ ತಯಾರಾಗುತ್ತೆ. ವಾಂಗಿಬಾತ್ಗೆ ಬೇಕಾಗಿರುವ ಪದಾರ್ಥಗಳು: ಅನ್ನ, ಬದನೆಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಉಪ್ಪು, ಹುಣಸೆಹಣ್ಣು, ಕರಿಬೇವು. ವಾಂಗಿಬಾತ್ ಪುಡಿಗೆ ಬೇಕಾಗಿರುವ ಪದಾರ್ಥಗಳು: ಚಕ್ಕೆ, ಯಾಲಕ್ಕಿ, ಲವಂಗ, ಮೆಣಸಿನ್ಕಾಯಿ, ಅರಿಶಿನ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಧನಿಯಾ ಮತ್ತು ಕೊಬ್ಬರಿ. ಮೊದಲು ವಾಂಗಿಬಾತಿಗೆ ಪುಡಿಯನ್ನು ಹುರ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡ್ತೀನಿ. ಪ್ಯಾನ್ ಇಟ್ಟಿದ್ದೀನಿ. ಇದನ್ನು ಎಣ್ಣೆ ಹಾಕದೆ ನಾವು ಹುರಿಬೇಕು. ಈಗ ಪ್ಯಾನ್ ಬಿಸಿಯಾಗಿದೆ. ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸ್ವಲ್ಪ ಕೆಂಪಾಗಿ ಆಗಲಿ. ಗಮ್ಮಂತ ವಾಸನೆ ಬರ್ತಾ ಇದೆ ಬೇಳೆಗಳದ್ದು. ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ವಾಸನೆ ಬರ್ತಾ ಇದೆ, ಆಗಿದೆ ಇದುವೇ. ಮೆಂತ್ಯ, ಸ್ವಲ್ಪ ಚಕ್ಕೆ, ಯಾಲಕ್ಕಿ ಎರಡು, ಒಂದು ಸಲ 4-5 ಲವಂಗ ಹಾಕೋಣ. ಇದು ಮಸಾಲೆ ಪದಾರ್ಥ. ಒಂದು 5-6 ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಆಗಿದೆ ಇದು. ಕೊನೆಯಲ್ಲಿ ಕೊಬ್ಬರಿ ಹಾಕ್ಕೊಳ್ತೀನಿ.
ಸ್ವಲ್ಪ ಅರಿಶಿನ. ಹುರಿದಿರೋ ಮಸಾಲೆ ಆರಿದ ಮೇಲೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಹುರಿದಿರೋದು ಆರಿದೆ, ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ಪುಡಿನ ತಕ್ಷಣ ಮಾಡಿಕೊಂಡ್ರೂ ಪರವಾಗಿಲ್ಲ, ಇಲ್ಲ ಮಾಡಿ ಇಟ್ಕೊಂಡಿದ್ರು ಮೊದಲೇ ಮಾಡಿಟ್ಕೊಂಡ್ರೆ ತಕ್ಷಣ ಇಮ್ಮಿಡಿಯೇಟಾಗಿ ಬೇಕು ಅಂದಾಗ ಮಾಡ್ಕೋಬಹುದು. ಈ ಪುಡಿ ಮಾಡಿಟ್ಕೊಂಡಿದ್ರೆ ಬೇಗ ವಾಂಗಿಬಾತ್ ಆಗತ್ತೆ. ಇಲ್ಲದೇ ಫ್ರೆಶ್ಶಾಗಿ ಮಾಡಿಕೊಂಡು ಮಾಡಿದರೆ ಅದಿನ್ನೂ ಮತ್ತಷ್ಟು ಘಮ ಘಮ ಅಂತಿರುತ್ತೆ, ಸ್ವಾದಿಷ್ಟವಾಗೂ ಇರುತ್ತೆ. ತಕ್ಷಣ ನೀವು ಅದನ್ನು ಮಾಡಿಟ್ಕೊಂಡ್ರೆ ವಾಸಿ. ಬದನೆಕಾಯಿ ತೊಳೆದಿದ್ದೀನಿ. ಇದನ್ನು ಉದ್ದುದ್ದಾಗಿ ಹೆಚ್ಕೋಬೇಕು ವಾಂಗಿಬಾತ್ಗೆ. ಈ ರೀತಿ ಹೆಚ್ಕೋಬೇಕು ನೀವು. ಬದನೆಕಾಯಿನ ಉಪ್ಪು ಮತ್ತು ಅರಿಶಿಣದ ನೀರಿಗೆ ಹೀಗೆ ಹಾಕ್ಕೋಬೇಕು, ಆವಾಗ ಕಪ್ಪಾಗೋದಿಲ್ಲ. ಈಗ ಗ್ಯಾಸ್ ಹಚ್ಚಿದ್ದೀನಿ, ಪ್ಯಾನ್ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯಲಿ. ಈಗ ಎಣ್ಣೆ ಕಾದಿದೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಅರಿಶಿನ, ಕರಿಬೇವು, ಇದು ಹಾಕಿ ಸ್ವಲ್ಪ ಹುರಿತಾ ಇದ್ದೀನಿ. ಈಗ ಹೆಚ್ಕೊಂಡಿರೋ ಬದನೆಕಾಯಿ ಹಾಕ್ತಾಯಿದ್ದೀನಿ. ಬದನೆಕಾಯಿ ಹುರಿಯೋಣ ಸ್ವಲ್ಪ.
ಈ ಬದನೆಕಾಯಿಗೆ ಇವಾಗ ನೆನೆಸ್ಕೊಂಡಿರೋ ಹುಣಸೆಹಣ್ಣು ನೀರು ಹಾಕ್ತಾಯಿದ್ದೀನಿ. ಹೀಗೆ ಸೋದಿಸಿ ಎಲ್ಲ ಹಾಕಿ ಸುತ್ತಲೂ. ಇನ್ನೊಂದು ಸಲ ಹಾಕಿ ನೀವು, ಹುಳಿ ಬಿಟ್ಕೊಂಡಿರುತ್ತೆ. ಇವಾಗ ಇದೇ ನೀರಲ್ಲಿ ಇದು ಬದನೆಕಾಯಿ ಬೇಯಬೇಕು. ಬದನೆಕಾಯಿ ಇವಾಗ ಈ ರೀತಿ ಮುಚ್ಚಿ ಬೇಯಕ್ಕಿಡಿ. ಬದನೆಕಾಯಿ ಬೆಂದಿದೆ. ಇವಾಗ ಇದಕ್ಕೆ ವಾಂಗಿಬಾತ್ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಸೋಣ. ಘಮ್ಮಂತ ಮಸಾಲೆ ವಾಸನೆ ಬರ್ತಾ ಇದೆ ನೋಡಿ. ಪಲ್ಯ ಆಗಿದೆ. ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ಇವಾಗ. ಸ್ವಾದಿಷ್ಟವಾದ ಮತ್ತು ರುಚಿಯಾದ ವಾಂಗಿಬಾತ್ ತಯಾರಾಗಿದೆ. ಈ ವಾಂಗಿಬಾತ್ ಜೊತೆ ನೀವು ರಾಯ್ತಾ ಸೇರಿಸ್ಕೊಂಡು ತಿನ್ಬೋದು. ಬದನೆಕಾಯಲ್ಲಿ ಹೆಚ್ಚು ಐರನ್ ಕಂಟೆಂಟ್ ಇದೆ, ಫೈಬರ್ ಜಾಸ್ತಿ ಇದೆ, ಫ್ಯಾಟ್ ಇರೋದಿಲ್ಲ. ಆದ್ದರಿಂದ ನೀವು ಯಾವಾಗಲಾದ್ರು ಒಂದು ಸಲ ಬದನೆಕಾಯ್ದು ಅಡುಗೆ ಮಾಡಿಕೊಂಡು ಸೇವಿಸ್ಬೋದು. ಈ ರೀತಿ ಮಾಡಿದರೆ ನಿಮ್ಮ ಮಕ್ಕಳಿಗೂ ಇಷ್ಟ ಆಗತ್ತೆ.